ಡಿಸೆಂಬರ್ 6ರಂದು ಹಾಸನದಲ್ಲಿ ನಡೆಯಲಿರುವ ಸರ್ಕಾರದ ಸೇವೆಗಳ ಸಮರ್ಪಣಾ ಸಮಾವೇಶ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕಂದಾಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಇಂದು ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭಾಗವಹಿಸಲಿರುವ ಈ ಪ್ರಮುಖ ಕಾರ್ಯಕ್ರಮವು ನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಇಂದು ಸಚಿವರು ಮಧ್ಯಾಹ್ನ 2:30ಕ್ಕೆ ಕಾಲೇಜಿನ ಕ್ರೀಡಾಂಗಣಕ್ಕೆ ತೆರಳಿ ವೇದಿಕೆ, ಆಸನ ವ್ಯವಸ್ಥೆ ಮತ್ತು ಭದ್ರತೆಯ ಕುರಿತು ಅಧಿಕಾರಿಗಳಿಗೆ ಅಗತ್ಯ ಸಲಹೆ ಮತ್ತು ಸೂಚನೆಗಳನ್ನು ನೀಡಿದರು.
First we'll make it reopen, and then when CM sir moves in, we'll
ಅವರು ಮೆಟೀರಿಯಲ್ ಎಲ್ಲ ಇಲ್ಲೇ
ಡಿಸ್ಪ್ಲೇ ಎಲ್ಲ ಇದೆ ಸರ್, ಎಲ್ಲ.
ಅಲ್ಲಿ 50 ಜನ ಪ್ಲಾನ್ ಮಾಡಿದ್ದೀವಿ ಸರ್. ಅದರಲ್ಲಿ 21 ಜನ ರೆವಿನ್ಯೂ ಇಲಾಖೆ ಇದ್ದಾರೆ ಸರ್, 29 ಜನ ಲೈನ್ ಡಿಪಾರ್ಟ್ಮೆಂಟ್ಸ್ ಇದ್ದಾರೆ.
ಇದರ ಜೊತೆಗೆ ಸಚಿವರು ಮುಂದಿನ ವರ್ಷದ ಹಾಸನಾಂಬ ಉತ್ಸವದ ವೇಳೆ ಭಕ್ತರಿಗೆ ಇನ್ನೂ ಹೆಚ್ಚಿನ ಸುಲಭ ಮತ್ತು ಸುಗಮ ದರ್ಶನಕ್ಕೆ ಅವಕಾಶ ಕಲ್ಪಿಸುವ ಸಂಬಂಧ ಇಂದು ಹಾಸನಾಂಬ ದೇವಾಲಯಕ್ಕೆ ಭೇಟಿ ನೀಡಿ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರೊಂದಿಗೆ ಚರ್ಚೆ ನಡೆಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಲತಾ ಕುಮಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳು ಹಾಜರಿದ್ದರು.
ಸೊ ಎಲ್ಲ ಇವ್ರು ಬಂದು ಕಂಬೈನ್ ಆಗಿ ಇಲ್ಲಿ ಮೇಲೆ ಬಂದು ಇಲ್ಲಿಂದ ಹಿಂಗೆ ಸ್ಲೋಪ್ ಮಾಡ್ತಾರೆ. ಸೊ ಇದ್ರ ಮೇಲೆ ದರ್ಶನ ಮಾಡಿಕೊಂಡು ಬಂದು ಜನ ಈ ಕಡೆ ಎರಡು ಕಡೆಗೆ ಸ್ಪ್ಲಿಟ್ ಆಗಿ ಅರ್ಧ ಜನ ಹಿಂಗ್ ಹೋಗ್ತಾರೆ, ಇನ್ನು ಅರ್ಧ ಜನ ಹಿಂಗ್ ಹೋಗ್ತಾರೆ. ಅದು ಹಿಂದ್ಗಡೆ ಎಕ್ಸಿಟ್ ಇದೆ. ಸೊ ಈ ರೀತಿ ಇದೆ. ಸೊ ಈಗ ಮ್ಯಾಕ್ಸಿಮಮ್ ಕೆಪಾಸಿಟಿ ರೀಚ್ ಆಗಿದೆ. ಕೆಲವರು ಹಿಂದೆ ಸ್ವಾಮಿಗಳು ಮತ್ತೆ ಕೆಲವರು ನಮ್ಮ ಆಫೀಸರ್ಸು ಏನ್ ಹೇಳಿದ್ರು ಅಂದ್ರೆ, ಈಗ ಈ ತರ ಒಂದು ಮುಖವಾಗಿ ದರ್ಶನ ಆಗ್ತಾ ಇದೆ, ಬಹುಶಃ ಇನ್ನೂ ಹೆಚ್ಚಿಗೆ ಜನ ದರ್ಶನ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೋದು ಅಂದ್ರೆ, ಈ ಬಾಗಿಲಿಂದ ಈ ಬಾಗಿಲು ಇನ್ನೊಂದು ಸ್ವಲ್ಪ ಅಗಲ ಮಾಡಿ, ಹಿಂಗಿಂದ ಒಂದು ಗ್ರೂಪು ಹಿಂಗೆ ದರ್ಶನ ಮಾಡಿ ಹಿಂಗೆ ಹೋಗ್ಬೇಕು, ಇನ್ನೊಂದು ಗ್ರೂಪು ಈ ಬಾಗಿಲಿಂದ ಎಂಟರ್ ಆಗಿ ಅವರು ಇಲ್ಲಿ ಹೈಕ್ ಮಾಡಬೇಕು.